ಇಸ್ರೇಲಲ್ಲಿ ಒಂದು ಯಕ್ಷಗಾನ ನೋಡೋದಂದ್ರೆ ನಮ್ಮೆಲ್ಲರದ್ದು ಒಂದು ಪುಣ್ಯ, ನಾವೆಲ್ಲ ಪುಣ್ಯ ಮಾಡಿರ್ಬೇಕು. ತುಂಬಾ ಚೆನ್ನಾಗಿ ಒಂದು ಕಂಸವಧೆ ಅನ್ನುವಂಥ ಒಂದು ಪಾರ್ಟ್ಸ್ ಅನ್ನು ಒಳ್ಳೆ ಚೆನ್ನಾಗಿ
ಬಾರಿ ಒಳ್ಳೇದಾಯ್ತು ಯಕ್ಷಗಾನ ಇಸ್ರೇಲ್ ಅಲ್ಲಿ ಫಸ್ಟ್ ಟೈಮ್. ಜೈ ಮೋದಿ, ಜೈ ಕರ್ನಾಟಕ.
ಯಕ್ಷ ಯಕ್ಷಗಾನ ಅಣ್ಣ ಇರ್ಪಲ್ಲ ಇರ್ಪ ರಡ್ಡು ಪಾತ್ರ ಪಲ್ಲ ಯಕ್ಷಗಾನ
ಸೂಪರ್ ಆಗಿದೆ.
ಇಸ್ರೇಲ್ ಅಲ್ಲಿ ಪ್ರಥಮ ಬಾರಿಗೆ ಒಂದು ಯಕ್ಷಗಾನ ಬಂದಿದ್ದಾರೆ.
ಅದು ಕನ್ನಡ ರಾಜ್ಯೋತ್ಸವ
ಕನ್ನಡ ರಾಜ್ಯೋತ್ಸವ ಟೈಮಿಗೆ
ಪ್ರೊಫೆಷನಲ್ ಇಂಡಿಯಾದಿಂದ ಬಂದಿದ್ದು ಒಂದು ಬಹಳ ಒಂದು ಖುಷಿ ಆಯ್ತು ನಮಗೆ. ಒಂದು ಉತ್ತಮ ಉತ್ತಮ ಕಾರ್ಯಕ್ರಮ.
ಚೆನ್ನಾಗಿತ್ತು, ಎಲ್ಲರೂ ಒಳ್ಳೆ ತುಂಬಾ ಚೆನ್ನಾಗಿ ಕುಣ್- ಕುಣಿದಿದ್ದಾರೆ, ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತಲ್ಲ, ತುಂಬಾ ಚೆನ್ನಾಗಿತ್ತು.
Thank you.
ಯಾಕಂದ್ರೆ ಫಸ್ಟ್ ಟೈಮ್ ಇಸ್ರೇಲಲ್ಲಿ ಯಕ್ಷಗಾನ ನಡೆಯುವಂಥದ್ದು. ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾಕಂದರೆ ನಮ್ಮದು ವಾಯ್ಸ್ ಹೋಗಿದೆ. ಸೊ ಏನಪ್ಪ ಅಂದರೆ, ನಾವು ಇವತ್ತು ಇಸ್ರೇಲ್ನಲ್ಲಿ ಯಕ್ಷಗಾನ ನೋಡಲಿಕ್ಕೆ ಹೋಗ್ತಿದ್ದೇವೆ. ಕಂಸ ವಧೆ ಅನ್ನುವಂಥ ಕನ್ನಡ ಯಕ್ಷಗಾನ ಫಸ್ಟ್ ಟೈಮ್ ಇಸ್ರೇಲ್ನಲ್ಲಿ ಯಕ್ಷಗಾನ ಪ್ರದರ್ಶನವನ್ನು ಆಗ್ತಿದೆ. ಸೊ ಫಸ್ಟ್ ಶೋ ನಾವು ಫಸ್ಟಿಗೆ ಹೋಗಿ ಅಲ್ಲಿ ಎಂಜಾಯ್ ಮಾಡಲಿಕ್ಕೆ ಇದ್ದೇವೆ. ನಾವು ಇಲ್ಲೇ ನಡೆಯುವಂಥದ್ದು. ಸೊ ನಮ್ಮ ಫ್ರೆಂಡೆಲ್ಲ ಬರ್ತಾರೆ, ಏನೆಲ್ಲ ಆಗ್ತಂತ ಒಳಗೆ ಹೋಗಿ ನೋಡುವ. ಓಕೆ, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಯೋಚನೆ ಮಾಡಿದ್ದು ಹೀಗೆ, ಈ ಸಂದರ್ಭದಲ್ಲಿ ಪಾಪದ ಕೊಡೆ ತುಂಬಿದ ನಮ್ಮ ಮಾವನದ್ದು ನಮ್ಮನ್ನ ಕೊಲ್ಲಲು ಸುಖವಾಗಿ ಅನೇಕ ರೀತಿಯ ಪ್ರಯತ್ನಗಳನ್ನ ಇಲ್ಲಿಯವರೆಗೆ ನಡೆಸಿದ್ದಹೌದು. ಆದ್ರೆ ಈಗ ಹಾಗಲ್ಲ, ಮಾವನನ್ನ ಕೊಲ್ಲುವ ಹಬ್ಬ ಇದಾಗಬೇಕು ಅಂತ ಆದ್ಮೇಲೆ ನಮ್ಮವರೆಲ್ಲವರನ್ನ ಸೇರಿಸಿಕೊಂಡು ಮಾವನ ಮನೆಗೆ ಹೋಗುವ.
ನಮ್ಮ ಪಾಲಿಗೆ ಒಬ್ಬ ವೈರಿ ಇದ್ದಾನೆ, ಅವನನ್ನು ಕೊಲ್ಲಬೇಕು, ಅಲ್ಲಿಗೆ ಹೋಗಬೇಕು ಅಂತಾದ್ರೆ ನಮಗೆ ಬೇಕಾಗಿರುವಂತಹ ಆಹಾರ ಪದಾರ್ಥಗಳು ಪದಾರ್ಥಗಳನ್ನು ನಾವೇ ಸಿದ್ಧ ಮಾಡಿ ಬಂಡಿಯಲ್ಲಿ ತುಂಬಿಸಿ ನಯನ ಮಾಡುವ.
ಹೇಳು.
ಏತಳ ಕತ್ತೆಯ ಏರುತ್ತ ಬಂದನು ಹೆಸರಿಲ್ಲದೆ ಅಳರ ಜನ.
ಹೆಚ್ಚು ಎಲ್ಲವೂ ಹೆಚ್ಚೆ.
ಯಾವುದು ತಲೆ ತಲೆ ಒಳಗಿದ್ದದ್ದು ಹೆಚ್ಚ?
ಯಾವುದು ತಲೆ ಒಳಗಿದ್ದದ್ದೇ ಕಡಿಮೆ.
ಹಾ.
ಜನರಲ್ಲಿ ನನ್ನ ಬಾಕಿ ಇರುವಂತಹದ್ದು ಅಭಿಪ್ರಾಯವೇ ಹೆಚ್ಚು.
ಪರಿಸಿದನೇಕೆ ಶಿವ ಶಿವ
ವ್ಯರ್ಥ ಪರಿಸಿದನೇಕೆ
ಶಿವ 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 ಶಿವ. ಅದ್ಭುತವು ಅದ್ಭುತ.
ಸರಿಪಡಿಸಿದ್ರೆ ಹಾಗಾದ್ರೆ ಕೃಷ್ಣ ಬಲರಾಮರು ಮಧುರೆಗೆ ಬಂದರೆಂದ್ರೆ ಯಾಕೋ ನಡುಕ ಹುಟ್ಟುತ್ತಾ ಇದೆ, ನಡುಕ.
ಹ್ಮ್ ಓ. ದೊರದಿಂದ ಮರೆತಿದ್ದ ದುರದೊಳು ಮಲೆತು ನಿಲ್ಲುವೆ ಯಾಕೆ ಮಾವ ಅಳಿಯನ.
ಏ ಮಾವ, ಏ ಮಾವ, ಗೋವಿಂದ. ಲೋಕ ಸಮಸ್ತ ಸುಖಿನೋ ಭವಂತು.
ವಂದೇ ಮಾತರೋ ವಂದೇ ಮಾತರೋ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸುಫಲಾಂ ಮಲಯಜ ಶೀತಲಾಯ ರಜ್ಜೋತ ಪುಲಕಿತಾಯಾಮಿನಿ.
K Mohan, Maharashtra, from Krishnapura. When I am K. Mohan, I have started this organization uh, around forty-five, forty-six years back, and now we have a chance to come over here through the Department of Indian Council uh, of Cultural Relations. I thank them and all the people who have helped us and the Embassy of uh, uh, here India and all, all administrative help we have got for the, uh, this program. We thank them all and wish a happy n- night today.
So uh, Krishna and Balarama tell him that, you know, we are his nephews, give us his clothes. Our clothes are dirty after traveling all the way. So then he says, I can't give it to anybody. Uh, every Tom, Dick and Harry will come.
Yakshagana ಮುಗೀತು. ಸೊ ಭಾರಿ ಒಳ್ಳೆ ಯಕ್ಷಗಾನ, ಕಂಸ ವಧೆ. ಇಸ್ರೇಲ್ನಲ್ಲಿ ಫಸ್ಟ್ ಟೈಮು ಯಕ್ಷಗಾನ ನಡೆದದ್ದು. ಒಂದು ಗಂಟೆಯ ಸ್ಟೋರಿ ಭಾಳ ಚೆನ್ನಾಗಿ ನಡೆಯಿತು. ಸೊ ಕಂಸ ವಧೆ ಭಾಳ ಉತ್ತಮವಾದಂತಹ ಕತೆ, ಭಾಳ ಖುಷಿ ಆಯಿತು ಎಲ್ರಿಗೆ. ತುಂಬ ಜನ ಹೌಸ್ಫುಲ್ ಆಗಿದೆ. ಸೊ ತುಂಬ ತುಂಬ thanks. ನಮಸ್ತೆ. ಸೊ ಸುಧೀರಣ್ಣ ಎಲ್ಲರೂ ಬಂದಿದ್ದಾರೆ ನೋಡಿ, ನಮ್ಮವರೆಲ್ಲ ಹುಡುಗರೆಲ್ಲ ಇದ್ದಾರೆ.
ಯಕ್ಷಗಾನ ಏಳ್ಗೆ ಯಕ್ಷಗಾನ.
ಹಾ, ಮೊದಲ ಬಾರಿ ಇದು ತೆಂಕು ಯಕ್ಷಗಾನ. ಯಕ್ಷಗಾನ ಜೈ ಜೈ ಜೈ.
ಯಕ್ಷಗಾನಂ ಗೆಲ್ಗೆ.
ನೋಡಿ, ಎಲ್ಲ ಇವರು ಹೋಗ್ತಿದ್ದಾರೆ. ಇನ್ನು ಎರಡು ಶೋ ಉಂಟು ಇಸ್ರೇಲಲ್ಲಿ. ಸೊ ನೆಕ್ಸ್ಟ್ ಅಶ್ಕೋಲನ್ ಮತ್ತು ಐಫಾದಲ್ಲಿ ನಾಳೆ. ಇಲ್ಲಿದ್ದು ಶೋ ಫುಲ್ ಆಗಿದೆ. ನಮಸ್ತೆ ನಮಸ್ತೆ. ತುಂಬ ಚೆನ್ನಾಗಿತ್ತು. ಯಾಕಂದ್ರೆ ಫಸ್ಟ್ ಟೈಮ್ ಇಸ್ರೇಲಲ್ಲಿ ಯಕ್ಷಗಾನ ನಡೆಯುವಂಥದ್ದು. ಅಂದರೆ ನಾವು ಇಲ್ಲೆಲ್ಲ ಕಾಸ್ಟ್ಯೂಮ್ ಹಾಕಿ ಡ್ಯಾನ್ಸ್ ಎಲ್ಲ ಮಾಡ್ತೇವೆ. ಸೊ ಒಂದು ಹತ್ತು ವರ್ಷಕ್ಕಿಂತ ಮುಂಚೆ ನಾವು ಮಾಡಿದ್ದೆವು, ಮತ್ತು ಲಾಸ್ಟ್ ಟೈಮು ಗಣಪತಿಗೆ ಮಾಡಿದ್ದೆವು. ಆದರೆ ಈ ರೀತಿ ಯಕ್ಷಗಾನ ಫಸ್ಟ್ ಟೈಮು. ಸೊ ತುಂಬ ಖುಷಿ ಆಯಿತು, ರಿಯಲಿ ರಿಯಲಿ. ಇದು ಕೇವಲ ನಾಲ್ಕು ದಿನದ ಮಟ್ಟಿಗೆ ಇವರು ಬಂದಿರುವಂಥದ್ದು ಇಸ್ರೇಲ್ಗೆ. ಸೊ ಇನ್ನು ಎರಡು ಶೋ ಉಂಟು, ಟೋಟಲ್ ಮೂರು ಶೋ. ಸೊ ಸೆಕೆಂಡ್ ಶೋ ಐಫಾದಲ್ಲಿ ಹೌಸ್ಫುಲ್ ಉಂಟು ಆಲ್ರೆಡಿ. ಅಶ್ಕೋಲನಲ್ಲಿ ಗೊತ್ತಿಲ್ಲ, ಇಲ್ಲಿ ಸಹ ಲಾಸ್ಟ್ ಮೂಮೆಂಟಲ್ಲಿ ಟಿಕೆಟ್ ಸಿಕ್ಕಿರುವಂಥದ್ದು ನಮಗೆ. ಸೊ ಎಲ್ಲ ಫೋಟೋ ಎಲ್ಲ ತೆಗಿತಿದ್ದಾರೆ.
ಏನು ಮಣ್ಣು ನೋಡಿ, ದಿನಕರಣ್ಣ ಎಲ್ಲ ಇದ್ದಾರೆ. ಎಲ್ಲ ಅರ್ಜಿಲಿಂದ ತುಂಬಾ ಜನ ಬಂದಿದ್ದಾರೆ. ಸುಧೀರಣ್ಣ, ದಿನಕರಣ್ಣ, ತುಂಬಾ ಜನ ಬಂದಿದ್ದಾರೆ. ಸಾರಿ. ಅಲ್ಲಿಗೆ ಇವತ್ತಿದು ಯಕ್ಷಗಾನ ಮುಗೀತು. ಸೊ ಇನ್ನು ನೆಕ್ಸ್ಟ್ ಶೋ ಗೊತ್ತಿಲ್ಲ ಯಾರೆಲ್ಲ ಹೋಗ್ತಾರೆ ಅಂತ. ಅಣ್ಣ, ಏನಂತೀರಿ ಯಕ್ಷಗಾನದ ಬಗ್ಗೆ?
ಆ ಇಸ್ರೇಲಲ್ಲಿ ಒಂದು ಯಕ್ಷಗಾನ ನೋಡೋದಂದ್ರೆ ನಮ್ಮೆಲ್ಲರದೊಂದು ಪುಣ್ಯ, ನಾವೆಲ್ಲ ಪುಣ್ಯ ಮಾಡಿರ್ಬೇಕು. ತುಂಬಾ ಚೆನ್ನಾಗಿ ಒಂದು ಕಂಸವಧೆ ಅನ್ನುವಂಥ ಒಂದು ಪಾರ್ಟ್ಸನ್ನು ಒಳ್ಳೆ ಚೆನ್ನಾಗಿ ಬ- ಚಿಕ್ಕ ಸಮಯದಲ್ಲಿ ಅದನ್ನೊಂದು ಸ್ಪಷ್ಟವಾಗಿ ಎಲ್ಲರಿಗೂ ತೋರಿಸಿದ್ದಾರೆ.
ಚಿಕ್ಕದಾಗಿ ಚೊಕ್ ಚೊಕ್ಕದ ಹಾ
ಚಿಕ್ಕದಾಗಿ ಚೊಕ್ಕದಾಗಿ ಒಳ್ಳೆದಾಗಿ ಒಂದು ಯಕ್ಷಗಾನ ಅಂತ ಸೊ- ನೋಡುವಂತ ಸೌಭಾಗ್ಯ ನಮಗೆ ಸಿಕ್ಕಿದೆ. ಯಕ್ಷಗಾನ ಕಲಾಭಿಮಾನಿಗಳಿಗೆ ಹಾಗೆ ಯಕ್ಷಗಾನ ಆಡಿದವರಿಗೆ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಯಕ್ಷಗಾನಂ ಗೆಲ್ಗೆ, ಭಾರತ್ ಮಾತಾ ಕಿ ಜೈ.
ಮತ್ತೊಂದು ಏನಂದ್ರೆ, ನಾವು ಫಸ್ಟ್ ಟೈಮ್ ಯಕ್ಷಗಾನ ಇಸ್ರೇಲ್ ಅಲ್ಲಿ ನಡೆಯುವುದು.
ಖಂಡಿತ.
ಆ ಶೋ ಅಲ್ಲಿ ನಾವಿದ್ದದ್ದು ಅದು ಬಹಳ ಒಂದು ಇನ್ನು ಎಷ್ಟು ಶೋ ಆದ್ರೆ ಸಹ ನಾವು ಹೇಳ್ಬಹುದು ಇಸ್ರೇಲ್ ಅಲ್ಲಿ ಫಸ್ಟ್ ಶೋಗೆ ನಾವಿದ್ದೇವಂತ.
ಅದೊಂದು ನಮ್ಮ ಇದು ನಿಜವಾಗ್ಲೂ ಅದು ನಿಜವಾಗ್ಲೂ ಅದು ಇದ್ರು ಫಸ್ಟ್ ನಾವಿದ್ದೇವೆ ಅನ್ನುವಂಥ ಒಂದು ನಮ್ಗೆ ಒಂದು ಹೆಗ್ಗಳಿಕೆ ಇದೆ.
ನಿಜವಾಗಿ ನಿಜವಾಗಿ ಹಾ ಇದೊಂದು ನಮಗೆ ಬಹಳ ಹೆಮ್ಮೆಯ ವಿಷಯ. ಸೊ ದಿನಕರಣ್ಣ,
ಹಾಯ್, ಬಾರಿ ಒಳ್ಳೇದಾಯ್ತು ಯಕ್ಷಗಾನ ಇಸ್ರೇಲ್ ಅಲ್ಲಿ ಫಸ್ಟ್ ಟೈಮ್.
ಫಸ್ಟ್ ಜಯ ಮೋದಿ.
ಜೈ ಮೋದಿ, ಜೈ ಕರ್ನಾಟಕ.
ಯಕ್ಷಗಾನ ಗೆಲ್ಲದು ತುಂಬಾ ತುಂಬಾ ಖುಷಿ ಆಯ್ತು ಎಲ್ರಿಗೆ, ತುಂಬಾ ಖುಷಿ ಆಯ್ತು. ಸೊ ಚಿಕ್ಕದಾಗಿ ಬನ್ನಿ ಬನ್ನಿ.
ಎಷ್ಟು ಹತ್ತಿಸ್ತೀರಣ್ಣ?
ಯಕ್ಷ ಯಕ್ಷಗಾನ ಅಣ್ಣ, ಇರ್ಪಲ್ಲ ಇರ್ಪ ರಡ್ಡು ಪಾತ್ರ ಪಲ್ಲ ಯಕ್ಷಗಾನ.
ಯಕ್ಷಗಾನದ ಅವು ಹಿಂಗೆ ಸಸ್ಯ ಸಸ್ಯ
ಅಣ್ಣ, ಇಸ್ರೇಲ್ ಇಸ್ರೇಲ್ ಅಲ್ಲಿ ಪ್ರಥಮ ಬಾರಿಗೆ ಒಂದು ಯಕ್ಷಗಾನ ಬಂದಿದ್ದಾರೆ.
ಸೂಪರ್ ಆಗಿದೆ ಯಕ್ಷಗಾನ. ಅದು ಕನ್ನಡ ರಾಜ್ಯೋತ್ಸವ ಟೈಮಿಗೆ ಬಂದಿದ್ದಾರೆ.
ಅದು ಆ ಕನ್ನಡ ರಾಜ್ಯೋತ್ಸವ ಟೈಮಿಗೆ ತುಂಬಾ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ ಎಲ್ಲ.
ಕನ್ನಡದಲ್ಲೇ ಯಕ್ಷಗಾನ ಮಾಡಿದ್ದಾರೆ. ಬಹಳಷ್ಟು ಖುಷಿ ಆಯ್ತು ನಮ್ಗೆಲ್ಲರಿಗೂ.
ಪನೆ ಯಾನ್ದಾಲ ಪನೆ
ಇಲ್ಲಿ ಯಕ್ಷಗಾನ ಮೊದಲೇ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಇಸ್ರೇಲ್ನಲ್ಲಿ ಆಗಿದ್ದು ಬಹಳಷ್ಟು ಎಲ್ಲರಿಗೂ ತುಂಬಾ ಖುಷಿಯಾಗಿ ಎಂಜಾಯ್
ಹ್ಮ್
ಕಂಸವಧೆ.
ಮಾಡಿದ್ದೇವೆ. ಕಂಸವಧೆ ಮಾಡಿದ್ದೇವೆ.
ಕಂಸವಧೆ
ಏನ್ ಹೇಳ್ತೀರಿ ಗಂಗಣ್ಣ?
ಬಹಳ ಚೆನ್ನಾಗಿತ್ತು. ಇಸ್ರೇಲ್ ನಾವು ಇದೊಂದು ಇಂಥ ಒಂದು ಕಾರ್ಯಕ್ರಮ ನೋಡಿದ್ದು ಫಸ್ಟ್ ಟೈಮ್ ಅಲ್ಲ. ನಾವು ನಮ್ಮ ಗಣೇಶೋತ್ಸವಕ್ಕೆ ಸಹ ಮೊನ್ನೆ ಒಂದು ಗಂಟೆಗೆ ಒಂದು ಗಂಟೆ
ಮಾಡಿದ್ದೇವೆ ಮಾಡಿದ್ದೇವೆ.
ಪ್ರೊಫೆಷನಲ್ ಬಂದಿದ್ದು ಫಸ್ಟ್ ಟೈಮ್.
ಮಾಡಿದ್ವಿ. ಪ್ರೊಫೆಷನಲ್ ಇಂಡಿಯಾದಿಂದ ಬಂದಿದ್ದು ಒಂದು ಬಹಳ ಒಂದು ಖುಷಿ ಆಯ್ತು ನಮಗೆ.
ಟೀಮು ಬಂದದ್ದು ಹೌದಾ?
ಒಂದು ಉತ್ತಮ ಉತ್ತಮ ಕಾರ್ಯಕ್ರಮ. Thank you
madam,
ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಒಳ್ಳೆ ತುಂಬಾ ಚೆನ್ನಾಗಿ ಕುಣ್ ಕುಣಿದಿದ್ದಾರೆ. ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತಲ್ಲ?
ಊರ
ಕೆ ಮೋಹನ್ ಅವರ ಟೀಮಿಗೆ ಬಹಳಷ್ಟು ಧನ್ಯವಾದಗಳು ಧನ್ಯವಾದಗಳು ಹೇಳ್ತೇವೆ ಕೆ ಮೋಹನ್ ಅವರಿಗೆ.
ಧನ್ಯವಾದಗಳು.
ಧನ್ಯವಾದಗಳು. ಇನ್ನಷ್ಟು ಟೀಮು,
ಇನ್ನಷ್ಟು ಬರ್ಲಿ, ಇನ್ನೊಂದ್ಸಲ ಬರುವ ವರ್ಷನೂ ಬರ್ಲಿ ಅವರಂತ ನಾವು ಅವ್ರ ಹತ್ರ ಕೇಳಿಕೊಳ್ತೇವೆ.
ಹೌದು, ತೆಂಕು ಬಡಗು ಎಲ್ಲ ಬರಲಿ,
ಆಶಿಸ್ತೇನೆ.
ಎಲ್ಲ ಬರ್ಲಿ, ಎಲ್ಲ ಬರ್ಲಿ, ಒಟ್ಟಿಗೆ ಸೇರ್ಸ್ಕೊಂಡು ಬರ್ಲಿ.
ಎಲ್ಲ ಯಕ್ಷಗಾನ ಇನ್ನು ಬರಬೇಕು ಇಸ್ರೇಲಿಗೆ. ಸೊ ಎಲ್ರಿಗೆ ಖುಷಿ ಆಯ್ತು ಎಲ್ರಿಗೆ.
thank you.
Good night.